8 ಗಂಟೆಯ ಕಾರ್ಯಾಚರಣೆಯ ನಂತರ 2-3 ವರ್ಷದ ಕರಡಿಯೊಂದನ್ನ ಹತ್ತಿರದ ಕಾಡಿಗೆ ಕಳುಹಿಸಲಾಗಿದೆ. ಗೊಬ್ಬರಗೊಂಡ ಬಾಸುಮಟ್ಟಿ ಕಾಡಿನಿಂದ ಈ ಕರಡಿ ನಾಡಿಗೆ ಬಂದು ಪೇಚಾಡುವಂತಾಗಿತ್ತು. ಈಸೂರು ಗ್ರಾಮದಲ್ಲಿ ಕರಡಿಯೊಂದು ಪ್ರತ್ಯಕ್ಷವಾಗಿತ್ತು. ಇದೀಗ ಆ ಕರಡಿಯನ್ನ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಕಾಡಿಗೆ ಕಳಿಸಿದ್ದಾರೆ. ಈಸೂರಿನ ವೀರಭದ್ರೇಶ್ವರ ದೇವಸ್ಥಾನ ಹಿಂಭಾಗದ ಕೆರೆಯಲ್ಲಿ ಕರಡಿ ಕಾಣಿಸಿಕೊಂಡಿತ್ತು. ಕರಡಿಯನ್ನ ಕಂಡ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ರು. ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆಯನ್ನ ನಡೆಸಿದ್ರು. ಆದ್ರೆ ಕರಡಿ ದಿನವಿಡೀ ಅರಣ್ಯ ಇಲಾಖೆ ಸಿಬ್ಬಂದಿಯನ್ನ ಪರದಾಡುವಂತೆ ಮಾಡಿತ್ತು. ಸುಮಾರು 8 ಗಂಟೆಯ ಕಾರ್ಯಾಚರಣೆಯಲ್ಲಿ ಪೊದೆಯೊಳಗೆ ಕುಳಿತುಕೊಂಡಿದ್ದಂತಹ ಕರಡಿ ನಂತರ ಒಮ್ಮೆ ಹೊರಗೆ ಬಂದು ಮತ್ತು ಪೊದೆಯನ್ನ ಸೇರ್ಕೊಂಡಿತ್ತು. ನಂತರ ಸುತ್ತಲೂ ಬಲೆ ಕಟ್ಟಿಕೊಂಡಂತಹ ಇಲಾಖೆ ಪೊಲೀಸರೊಂದಿಗೆ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ನಂತರ ಯಶಸ್ವಿಯಾಗಿ ಕಾಡಿಗೆ ಕಳುಹಿಸಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು 2-3 ವರ್ಷದ ಕರಡಿ. ಈ ಕರಡಿ 8 ಗಂಟೆಗಳ ಸತತ ಕಾಲ ಅರಣ್ಯ ಇಲಾಖೆಯವರನ್ನ ಪೇಚಾಡುವಂತೆ ಮಾಡಿದೆ. ಹೌದು, ಸುಮಾರು 8 ಗಂಟೆಯ ಕಾರ್ಯಾಚರಣೆಯ ನಂತರ ಈ 2-3 ವರ್ಷದ ಕರಡಿಯೊಂದನ್ನ ಹತ್ತಿರದ ಕಾಡಿಗೆ ಕಳುಹಿಸಲಾಗಿದೆ. ಈ ಒಂದು ಕರಡಿ ಕಂಡು ಬಂದಿರುವಂತಹದ್ದು ಗೊಬ್ಬರಗೊಂಡ ಹಾಗೂ ಬಾಸುಮಟ್ಟಿ ಕಾಡಿನ ಬಳಿ. ಈ ಕಾಡಿನಿಂದ ನಾಡಿಗೆ ಬಂದಂತಹ ಕರಡಿ ಈಸೂರು ಗ್ರಾಮದಲ್ಲಿ ಪತ್ತೆಯಾಗಿತ್ತು, ಪ್ರತ್ಯಕ್ಷವಾಗಿತ್ತು. ಇದೀಗ ಆ ಕರಡಿಯನ್ನ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಕಾಡಿಗೆ ಕಳಿಸಿದ್ದಾರೆ. ಈಸೂರಿನ ವೀರಭದ್ರೇಶ್ವರ ದೇವಸ್ಥಾನ ಹಿಂಭಾಗದ ಕೆರೆಯಲ್ಲಿ ಕರಡಿ ಕಾಣಿಸಿಕೊಂಡಿತ್ತು. ಕರಡಿಯನ್ನ ಕಂಡಂತಹ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ನೀಡಿದ್ರು. ಸ್ಥಳಕ್ಕೆ ಬಂದಂತಹ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆಯನ್ನ ನಡೆಸಿದ್ರು. ಆದ್ರೆ ಕರಡಿ ದಿನವಿಡೀ ಅರಣ್ಯ ಇಲಾಖೆ ಸಿಬ್ಬಂದಿಯನ್ನ ಪರದಾಡುವಂತೆ ಮಾಡಿತ್ತು. ಸುಮಾರು 8 ಗಂಟೆಯ ಕಾರ್ಯಾಚರಣೆಯಲ್ಲಿ ಪೊದೆಯೊಳಗೆ ಕುಳಿತುಕೊಂಡ ಕರಡಿ ನಂತರ ಒಮ್ಮೆ ಹೊರಗೆ ಬಂದು ಮತ್ತೆ ಪೊದೆಯನ್ನ ಸೇರ್ಕೊಂಡಿತ್ತು. ನಂತರ ಸುತ್ತಲೂ ಬಲೆಯನ್ನ ಕಟ್ಕೊಂಡು ಅರಣ್ಯ ಇಲಾಖೆಯವರು ಕರಡಿಗಾಗಿ ಕಾದು ಕುಳಿತಿದ್ರು. ಪೊಲೀಸರೊಂದಿಗೆ ಕಾರ್ಯಾಚರಣೆಗೆ ಇಳಿದಿದ್ದವರು ನಂತರ ಯಶಸ್ವಿಯಾಗಿ ಕರಡಿ ಸೆರೆ ಹಿಡಿದು ಕಾಡಿಗೆ ಕಳುಹಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.